ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಏನು ಹೇಳಕ್ಕೆ ಬಂದಿದ್ದೀನಂದರೆ, ಈ ತುಂಬ ಜನ ಕೆಲ್ಸಕ್ಕೆ ಹೋಗೋರು ಆ ಥರ ಎಲ್ಲ ತುಂಬ ಕಷ್ಟ ಆಗಿ ಆಗುತ್ತೆ ಒಂಬತ್ತು ದಿವಸ ಮಾಡೋಕ್ಕೆ ಅನ್ನೋದಾದರೆ, ಅಥವಾ ಸ್ಟಾರ್ಟಿಂಗ್ ಮಾಡಬೇಕಂದ ಅನ್ನೋ ಟೈಮಲ್ಲಿ ಯಾರು ಪೀರಿಯಡ್ಸ್ ಆಗಿಬಿಟ್ಟಿರ್ತಾರಲ್ಲ ಅವ್ರಿಗೆ ಎಲ್ಲರಿಗೂ ಸೇರಿ, ಯಾರಿಗೆ ಸ್ಟಾರ್ಟಿಂಗಿಂದ ಮಾಡೋಕ್ಕೆ ಆಗಿಲ್ವೋ ಕನಿಷ್ಠ ಮೂರು ದಿವಸ ನಿಮಗೆ ನಾಳೆಯಿಂದ ಟೈಮ್ ಇದೆ, ಮೂರು ದಿವಸ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ ಮೂರು ದಿವಸ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಮೂರು ದಿವಸ ನೀವು ಮಾಡಿದ್ರೂ ಸಹ ಒಂಬತ್ತು ದಿವಸ ಮಾಡಿದಷ್ಟು ನಿಮಗೆ ಫಲ ಖಂಡಿತ ಸಿಗುತ್ತೆ. ನಾಳೆ ಮಾಡೋರು ಇವತ್ತೇ ಫಸ್ಟ್ ದಿನ ನಾವು ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಂಡು ಒಂಬತ್ತು ದಿವಸದಲ್ಲಿ ಇದೇ ಫಸ್ಟ್ ದಿವಸ ಅಂತ ತಿಳ್ಕೊಂಡು ನಾಳೆ ಪೂಜೆ ಪ್ರಾರಂಭಿಸಿ. ನಮಗೆ ವಿಧಿವಿಧಾನ ಗೊತ್ತಿಲ್ಲ, ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಏನೂ ತಲೆ ಕೆಡಿಸ್ಕೊಳ್ಬೇಡಿ. ಅಮ್ಮನಿಗೆ ಬೇಕಾಗಿರೋದು ಶ್ರದ್ಧೆ, ಭಕ್ತಿ, ನಂಬಿಕೆ ಅಷ್ಟೇ. ನೀವು ಆರಾಮಾಗಿ ತಾಯಿಗೆ ಒಂದು ದೀಪ ಹಚ್ಚಿ, ಪಾ ನೈವೇದ್ಯ ಪಾನಕ ಇಡಿ, ದೀಪ ಹಚ್ಚಿ ನಿಮ್ಮ ಪ್ರಾರ್ಥನೆ, ನಾನು ಇಷ್ಟು ಮಂತ್ರದಲ್ಲಿ ನಿಮ್ಗೆ ಯಾವುದು ಸುಲಭವಾಗಿ ಸಾಧ್ಯ ಆಗುತ್ತೋ ಆ ಮಂತ್ರವನ್ನು ಭಕ್ತಿಯಿಂದ ಪಠಿಸಿ, ಅಷ್ಟೇ ಸಾಕು. ಉಪವಾಸ ಇರೋಕ್ಕಾದರೆ ಇರಿ, ಇಲ್ಲಾಂದರೆ ಪರವಾಗಿಲ್ಲ. ಈ ಮೂರು ದಿವಸ ಮಾತ್ರ ತಾಯಿ ಧ್ಯಾನ ಮಾಡೋದು ಮರಿಬೇಡಿ. ಮೂರು ದಿವಸ ಅಂದರೆ ನಾಳೆಯಿಂದ ಮೂರು ದಿವಸ, ಬಟ್ ಸೋಮವಾರನೂ ಸಹ ಸೇರುತ್ತೆ. ಯಾಕಂದರೆ ಒಂಬತ್ತು ಒಂಬತ್ತು ನವಮಿ ಬಂದುಬಿಟ್ಟು ಸೋಮವಾರನೂ ಸಹ ಇರೋದ್ರಿಂದ ದಶಮಿ ಸಾಯಂಕಾಲ ಮೇಲೆ ಸ್ಟಾರ್ಟ್ ಆಗುತ್ತೆ, ಅದರಿಂದ ಸೋಮವಾರನೂ ಸಹ ಇದೆ. ನಾಲ್ಕು ದಿವಸ ಲೆಕ್ಕ ಬರುತ್ತೆ, ಆದರೆ ನೀವು ನಾಳೆಯಿಂದನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ದಯವಿಟ್ಟು ಮಾಡಿ, ತಾಯಿಯ ಅನುಗ್ರಹ ತಗೊಳ್ಳಿ, ನಿಮ್ಮ ಕಷ್ಟಗಳೆಲ್ಲವನ್ನು ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Jai varahi, Shri ಮಾತ್ರೇ ನಮಃ.